ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ತುಂಬ ವರ್ಷಗಳಿಂದ ಹೊರಗಡೆ ತುಂಬ ಲಾಂಗ್ ಆಗಿ ಎಲ್ಲೂ ಟೂರ್ ಹೋಗಿರಲಿಲ್ಲ. ಈಗ ನಮ್ಮ ದೊಡ್ಡಪ್ಪ ಅವರು ಓಂ ಶಕ್ತಿಗೆ ಪ್ರತಿ ವರ್ಷವೂ ಸಹ ಬಸ್ಸನ್ನು ಮಾಡ್ತಾರೆ. ಈ ಬಾರಿನೂ ಬಸ್ ಮಾಡಿ ಬಸ್ ಮಾಡೋರೆ ಓಂ ಶಕ್ತಿಗೆ ಟೂರು ಐದು ದಿನದ ಪ್ರವಾಸ ಮಾಡಿದ್ದಾರೆ. ಹಾಗೆ ನನ್ನನ್ನು ಬಾ ಹೋಗೋಣ ಅಂತ ಕರೆದ್ರು. ಅದಕ್ಕೆ ನಾನು ಹೊರಗಡೆ ಎಲ್ಲಿ ಹೋಗಿರ್ಲಿಲ್ವಲ್ಲ, ತಕ್ಷಣ ರೆಡಿ ಆದೆ. ನಾನು ಮತ್ತು ನನ್ನ ತಮ್ಮ, ನಮ್ಮ ತಾಯಿ ಮೂರು ಜನನೂ ಹೊರಟಿದ್ವಿ. ಈಗ ಬಸ್ಸಿಗೆ ಪೂಜೆಯನ್ನು ಸಲ್ಲಿಸಿ ಮುಂದೆ ಫಸ್ಟು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥದ್ದು. ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ತಮಿಳ್ನಾಡು ಕಡೆ ಹೊರಡುತ್ತೆ ಬಸ್ಸು. ಐದು ದಿನ ತಮಿಳ್ನಾಡಿನ ಎಲ್ಲ ಪ್ಲೇಸ್ಗಳ ವಿಡಿಯೋಗಳು ಎಲ್ಲವನ್ನ ನಿಮ್ಮ ಜೊತೆಗೆ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನೆಲ್ಲ ಸಂಪೂರ್ಣ ನಿಮ್ಮ ಜೊತೆಗೆ ನಾನು ಹಂಚ್ಕೋತೀನಿ. ಎಲ್ಲ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ನಮ್ಮ ಚಾಮರಾಜನಗರದಿಂದ ಓಂ ಶಕ್ತಿಗೆ ಟೂರ್ ಹೊರಟಿದ್ದಾರೆ. ನಾನು ಸಹ ಪ್ರಯಾಣ ಮಾಡ್ತಾಯಿದ್ದೀನಿ. ನಾನು ತುಂಬ ವರ್ಷದ ನಂತರ ಈಗ ಮತ್ತೆ ಒಂದು ಟೂರ್ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡಪ್ಪ ಅವರೇ ಬಸ್ ಮಾಡಿದರು. ಅವರ ಬಸ್ಸಲ್ಲೇ ನಾನು ಮತ್ತು ನನ್ನ ತಮ್ಮ, ನಮ್ಮ ತಾಯಿ ಮೂರು ಜನನೂ ಹೊರಟಿದ್ವಿ. ನೋಡಿ, ಇದೇ ಬಸ್ಸು. ಈಗ ಫಸ್ಟು ನಾವು ಮಲೆಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ತಾಳ್ಬೆಟ್ಟದ ಹತ್ರ ಇದ್ದೀವಿ. ಈಗ ತಾಳ್ಬೆಟ್ಟದಿಂದ ನೈಟ್ ಜರ್ನಿ ಬನ್ನಿ. ಹಾಗೆ ಉದ್ದಕ್ಕೂ ಮಲೆಮಹದೇಶ್ವರ ಬೆಟ್ಟದ ತಾಳ್ಬೆಟ್ಟದಿಂದ Mahadeshwara ಬೆಟ್ಟದ ತನಕ ಯಾವ ಥರ ಇದೆ ರಸ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಓಂಶಕ್ತಿ ಅವರೆಲ್ಲ ಬರ್ತಾ ಇದ್ದಾರೆ. ಅವರೆಲ್ಲ ನಮ್ಮ ಬಸ್ಸವರು.
ಸಾಕು. ಮೊದಲಿಗೆ ತಾಳಬೆಟ್ಟದಲ್ಲಿ ಧೂಪವನ್ನು ಹಾಕಿ Mahadeshwara ಬೆಟ್ಟಕ್ಕೆ ಹೊರಡುವಂಥ ಪದ್ಧತಿ. ಆಗ್ಲಿಂದಲೂ ಸಹ Mahadeshwara ಬೆಟ್ಟಕ್ಕೆ ಹೊರಡಬೇಕಾದ್ರೆ ನಾವು ಫಸ್ಟು ತಾಳಬೆಟ್ಟದಲ್ಲಿ ನಿಲ್ಲಿಸಿ Mahadeshwara ಬೆಟ್ಟಕ್ಕೆ ಹೊರಡ್ತೀವಿ. ಇಲ್ಲಿ ಧೂಪವನ್ನು ಸಲ್ಲಿಸಿ ಧೂಪವನ್ನು ಹಾಕಿ ಮುಂದೆ ಹೊರಡೋದು. ಬನ್ನಿ, ಹಾಗೆ ರಾತ್ರಿ ಸಮಯದಲ್ಲಿ ಪ್ರಯಾಣ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಒಳಗಡೆ ಮಾಡಿ ನಮ್ಮ ಬಸ್ನಾಗ.
ಮಾಡವ ಇನ್ನೂ ಐದು ಜನ ಇರೋದಲ್ಲ. ಈಗ ತಾಳಬೆಟ್ಟದಿಂದ ಹೊರಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋದು. ಎಲ್ಲ ನಮ್ಮ omshakti ಅವರೆಲ್ಲ ಬಂದಿದ್ದಾರೆ ಬಸ್ಗೆ.
Bluetooth mode.
ಮೇಲೆ ಅಂದ್ಬಿಟ್ಟು ಹೋಗಿ ಇದಕ್ಕೆ ಎಲ್ಲ ಬಜ್ಜಿ ತಿಂತವ್ರ.
ವಡ ಬಜ್ಜಿ ತಿನ್ಬಿಡಲ್ಲ, ಅದಕ್ಕೆ ಬಾಯಿ ಬತ್ತಲ್ಲ.
ಈ ರಾತ್ರಿ ಸಮಯದಲ್ಲಿ ತುಂಬ ಎಚ್ಚರಿಕೆಯಿಂದ ಡ್ರೈವಿಂಗ್ ಮಾಡಬೇಕಾಗತ್ತೆ. ತುಂಬ ಅನುಭವ ಡ್ರೈವರ್ಗಳು ಮಾತ್ರ ಡ್ರೈವಿಂಗ್ ಮಾಡೋಕ್ಕೆ ಸಾಧ್ಯ ಈ ಜಾಗಗಳಲ್ಲಿ. ಯಾಕಂದರೆ Mahadeshwara ಬೆಟ್ಟ ತುಂಬ ತಿರುವುಗಳಿರೋದ್ರಿಂದ ತುಂಬ ಅನುಭವ ಇರಬೇಕು. ನೋಡಿ, ಜಿಂಕೆ ರೋಡಲ್ಲಿ
ನಿಧಾನಕ್ಕೆ.
ದಾರಿ ಮಧ್ಯೆ ರೋಡಲ್ಲಿ ಜಿಂಕೆ ನಿಂತಿತ್ತು. ಬಸ್ಸು ಹತ್ರ ಬರ್ತಿದ್ದಂಗೆ ಅದು ಸೈಡ್ ಹೊಟ್ಟೋಯ್ತು ಸ್ನೇಹಿತರೆ. ಸ್ವಲ್ಪ ಕಾಣುತ್ತೆ ಅಷ್ಟೇ. ಹಾಗೆ ಸ್ನೇಹಿತರೆ, ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಈ ಡ್ರೈವಿಂಗು ನೈಟ್ ಟೈಮು ಡ್ರೈವಿಂಗ್ ಅಷ್ಟೇ ಅಂತಲ್ಲ, ಈ ಬೆಟ್ಟ ಈ ಬೆಟ್ಟಗಳಲ್ಲಿ ತಿರುವುಗಳಲ್ಲಿ ಗಾಡಿ ಓಡಿಸ್ಬೇಕು ಅಂದರೆ ಒಳ್ಳೆ ಅನುಭವ ಇರಬೇಕು. ಯಾಕಂದರೆ ಅಷ್ಟು ಸುಲಭವಾಗಿ ಗಾಡಿ ಓಡ್ಸೋಕ್ಕಾಗಲ್ಲ. ಅನುಭವ ಇಲ್ಲದವರು ಏನಾದ್ರು ಗಾಡಿ ಓಡಿಸಿದ್ರೆ ಏನಾದ್ರು ಎಡವಟ್ಟುಗಳಾಗ್ಬೋದು. ಯಾಕಂದರೆ ತಿರುವುಗಳಲ್ಲಿ ತುಂಬ ತೀವ್ರವಾದ ತಿರುವುಗಳಿರ್ತವೆ. ಆಮೇಲೆ ಬೆಟ್ಟದಲ್ಲಿ ಆಪೋಸಿಟ್ ಗಾಡಿಗಳು ಬರ್ತವೆ. ಅದನ್ನೆಲ್ಲ ನೋಡಿಕೊಂಡು ಅಬ್ಸರ್ವ್ ಮಾಡ್ಕೊಂಡು ತಿರುವುಗಳಲ್ಲಿ ಹುಷಾರಾಗಿ ಹೋಗ್ಬೇಕು. ಅನುಭವಿ ಡ್ರೈವ್ ಡ್ರೈವರ್ಗಳು ಈ ಬೆಟ್ಟಗಳಲ್ಲಿ ಗಾಡಿನ ತುಂಬ ಚೆನ್ನಾಗಿ ಓಡಿಸ್ತಾರೆ. ನಮ್ಮ ಡ್ರೈವರು ತುಂಬ ಚೆನ್ನಾಗಿ ಗಾಡಿನ ಓಡಿಸ್ತಾ ಇದ್ರು. ಈ ರಾತ್ರಿ ಸಮಯದಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಪಾಪ ಅವರು ನಿದ್ರೆಗೆಟ್ಕೊಂಡು ಎಚ್ಚರದಿಂದ ತುಂಬ ಹುಷಾರಾಗಿ ಗಾಡಿ ಓಡಿಸ್ಬೇಕು. ಅವ್ರಿಗೂ ಸಹ ಬಹಳ ಜವಾಬ್ದಾರಿ ಇರುತ್ತೆ. ಯಾಕಂದರೆ ಅವರೊಬ್ಬರು ಕೈಲಿ ಇಷ್ಟು ಜನರು ಅವ್ರನ್ನ ನಂಬ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ಕೊಂಡು ಕೂತಿರ್ತಾರೆ. ಅದರಿಂದ ಡ್ರೈವರು ಎಲ್ಲ ನಿದ್ದೆ ಮಾಡ್ತಿದ್ರು, ಅವರೊಬ್ಬರು ಎಚ್ಚರವಾಗಿ ಬಹಳ ಹುಷಾರಿಂದ ಎಚ್ಚರಿಕೆಯಿಂದ ಗಾಡಿಯನ್ನು ಓಡಿಸ್ಬೇಕು, ಓಡಿಸ್ತಾರೆ. ನಮ್ಮ ಈ ಡ್ರೈವರ್ ಮಾತ್ರ ತುಂಬ ಚೆನ್ನಾಗಿ ಗಾಡಿನ ಓಡಿಸ್ತಾಯಿದ್ರು. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಕೂತಿದ್ದೆ. ಯಾಕಂದರೆ ಸಾಮಾನ್ಯವಾಗಿ ನಾನು ಡ್ರೈ ಟ್ರಾವೆಲಿಂಗಲ್ಲಿ ನಿದ್ರೆ ಮಾಡಲ್ಲ. ಡ್ರೈವರು ಅಕ್ಕಪಕ್ಕ ನಾನು ಆ ಕಡೆ ಕೂತಿದ್ರೆ ಅವ್ರು ಮಾತಾಡ್ಸ್ಕೊಂಡು ಆರಾಮಾಗಿ ನಾನು ಸಹ ನಿದ್ರೆಗೆಡ್ತೀನಿ. ನಾನು Mahadeshwara ಬೆಟ್ಟಕ್ಕೆ ಬಸ್ಸಲ್ಲಿ ಬಂದು ತುಂಬ ದಿನ ಆಯಿತು. ನಾನು ಬೈಕಲ್ಲಿ ಕಾರಲ್ಲಿ ಬಂದ್ಬಿಡ್ತಾ ಇದ್ದೆ. ಈಗ ಬಸ್ಸಲ್ಲಿ ಬಂದಿರೋದ್ರಿಂದ ಆಮೇಲೆ ಮುಂದ್ಗಡೆ ಕೂತ್ಕೊಂಡು ಈ ಬೆಟ್ಟದ ಬೆಟ್ಟ ಈ ಹಿಲ್ಸ್ ಸೆಕ್ಷನ್ಗಳಲ್ಲಿ ಈ ಮುಂದ್ಗಡೆ ಕೂತ್ಕೊಂಡು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾವ್ದಾರು ಒಂದು ಪ್ರಾಣಿಗಳು ಇವೆಲ್ಲ ಸಿಗ್ತವೆ ಅನ್ನೋ ಒಂದು ಕಾರಣ. ಆಮೇಲೆ ಚೆನ್ನಾಗಿ ಬೆಟ್ಟದ ವಾತಾವರಣನ ನೋಡೋಕ್ಕೆ ತುಂಬ ಓಪನ್ ಓಪನ್ ಆಗಿರುತ್ತೆ ಫ್ರಂಟಲ್ಲಿ ಕೂತ್ಕೊಂಡ್ರೆ. ಅದರಿಂದ ಫ್ರಂಟಲ್ಲೇ ಕೂತಿದ್ದೆ ನಾನುವೇ. ಹಾಗೂ ವಿಡಿಯೋ ಮಾಡೋಕ್ಕೂ ಸರಿ ಹೋಯ್ತದೆ ಅನ್ನೋ ಉದ್ದೇಶಕ್ಕೆ ಫ್ರಂಟಲ್ಲೇ ಕೂತಿದ್ದೆ.
ನೋಡ್ತಾ ನೋಡ್ತಾ Mahadeshwara ನ ಬೆಟ್ಟದ ಹತ್ರ ಬಂದ್ಬಿಟ್ಟು ನೋಡಿ, ಈಗ ಇಲ್ಲಿಂದ Mahadeshwara ನ ಬೆಟ್ಟದ ಗೋಪುರ ಕಾಣಿಸ್ತಾ ಇದೆ. ಸ್ವಲ್ಪ ಕತ್ಲೆ ಇರೋದ್ರಿಂದ ಗೋಪುರದ ಲೈಟಿಂಗ್ಸ್ ಮಾತ್ರ ಕಾಣಿಸ್ತಾ ಇದೆ. ಇನ್ನೇನು ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ Mahadeshwara ನ ಬೆಟ್ಟ. ನಮ್ಮ ಡ್ರೈವರ್ ಅಂತೂ ಬೆಟ್ಟ ಹತ್ಸ್ಕೊಂಡು ಬಂದಿದ್ದು, ಆ ತಿರುವುಗಳು ಸುತ್ತಿಸಿದ್ದು ಏನು ಗೊತ್ತೇ ಆಗಲಿಲ್ಲ. ತುಂಬ ಚೆನ್ನಾಗಿ ಗಾಡಿ ಓಡಿಸ್ಕೊಂಡ್ ಬಂದರು. Mahadeshwara ಬೆಟ್ಟದ ಬಸ್ ಸ್ಟಾಪ್ ಹತ್ರ ಬಂದಿದ್ದೀವಿ. ಈಗ ಬಸ್ಸು ಇಲ್ಲೇ ನಿಲ್ಲಿಸ್ತಾರೆ ಸೈಡಲ್ಲಿ. ಈಗ ನಾವು ಇಲ್ಲಿಂದ Mahadeshwara ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗಿ ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು, ಹಾಗೆ ಅಲ್ಲೇ ದಾಸೋಹದಲ್ಲಿ ಊಟ ನಡೀತಿರುತ್ತೆ, ಅಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ. ಬನ್ನಿ ಸ್ನೇಹಿತರೆ, ಹಾಗೆ ದೇವಸ್ಥಾನದ ಸುತ್ತ ಎಲ್ಲ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಈಗ Mahadeshwara ಬೆಟ್ಟ ತಲುಪಿದ್ದೀವಿ. ಈಗ ದೇವರ ದರ್ಶನಕ್ಕೆ ಎಲ್ಲ ಹೊರಡ್ತಾ ಇದ್ದಾರೆ. ಬನ್ನಿ, ಹಾಗೆ ನಾವು ಹೊರಡೋಣ. ನೋಡಿ, ನಮ್ಮ ಬಸ್ನವರೆಲ್ಲ ದೇವರ ದರ್ಶನಕ್ಕೆ ಹೊರಟಿದ್ದಾರೆ. ಹಾ
ಅವರು ನಾಗಮಲೆ ಹೋಯ್ತಾರಲ್ಲ ಅಲ್ಲಿ ಇರೋದು.
ಹಾಂ
ನಾವು ಇಲ್ಲಿ ಇಲ್ಲಿ ಕರ್ಕೊಂಡೋಗ್ತಿಲ್ಲ ಒಳಕ.
ಹಾಂ
ಏನು ಮಾಡ ಬಿಡು ಅಂತಗ.
ಎಲ್ಲಿಗೆ ಒಳಕ್ಕೆ ಹೋಗಕ್ಕೆ? ಇಲ್ಲ, ದೇವಸ್ಥಾನದೊಳಕ್ಕೆ
ಹಾಂ, ಇನ್ನೇನು ಮಾಡೋದು? ದೇವಸ್ಥಾನಕ್ಕೆ ಹೋಗೋದು ನಾಲ್ಕು ನಾಲ್ಕು ಕಿಟ್ಲಿ ತಿಂತ ಹೋಗಂಬ ಮಾತಿವಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗ್ಬಿಡು.
ಹಂಗಂದೆ. ಸ್ನೇಹಿತರೆ, ಈಗ Mahadeshwara ಬೆಟ್ಟಕ್ಕೆ ಬಂದಿದ್ದೀವಿ. ಮೊದಲನೇದಾಗಿ ಓಂಶಕ್ತಿ ಪ್ರಯಾಣದ ಮೊದಲ ದೇವಸ್ಥಾನ Mahadeshwara ಬೆಟ್ಟ. ನಾನು ತುಂಬ ಸಲ Mahadeshwara ಬೆಟ್ಟಕ್ಕೆ ಬರ್ತಾ ಇರ್ತೀನಿ ಅವಾಗವಾಗ. ಸಾಮಾನ್ಯವಾಗಿ ನಾನು ಚಿಕ್ಕಂದ್ರಿಂದನೂ ನಮ್ಮ ತಂದೆಯವ್ರು ಕರ್ಕೊ ಬರ್ತಾಯಿದ್ರು ಬೆಟ್ಟಕ್ಕೆ. ಈಗ ನೆಕ್ಸ್ಟು ಶಿವರಾತ್ರಿ ಜಾತ್ರೆ ಇದೆ, ಜಾತ್ರೆ ಬೇರೆ ಇದೆ. ಕಳೆದ ಬಾರಿನೂ ಸಹ ನಾನು ಮಲೆ ಮಹದೇಶ್ವರ ಬೆಟ್ಟದ ಜಾತ್ರೆ ಮತ್ತು ಕೊಂಡೋತ್ಸವದ ಎಲ್ಲ ವಿಡಿಯೋನ ಮಾಡಿದೆ.
ಈಗ ನೆಕ್ಸ್ಟು ಈಗ ಫೆಬ್ರವರಿಲಿ ಜಾತ್ರೆ ಇದೆ. ಈ ಸಲವೂ ಸಹ ಜಾತ್ರೆಗೆ ಬಂದು ಜಾತ್ರೆಯಲ್ಲಿ ಏನೇನು ನಡೀತಿದೆ ಅನ್ನೋದನ್ನು ಪರಿಸರ ಜನಗಳು ಹಾಗೂ ಜಾತ್ರಾ ವಿಶೇಷ ರಥೋತ್ಸವ ಮತ್ತು ಕೊಂಡೋತ್ಸವ ಏನೇನು ನಡೀತೆ ಎಲ್ಲನೂ ತೋರಿಸ್ತೀನಿ. ಈಗ Mahadeshwara ಬೆಟ್ಟಕ್ಕೆ ಬಂದಿದ್ದೀನಿ. ಅಂದರೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಈಗ ಸರ್ತಿ ಸಾಲಿನಲ್ಲಿ ಹೋಗ್ತಾ ಇದ್ವಿ ನೋಡಿ. ತುಂಬ ರಶ್ ಇದ್ದಾಗ ಇಲ್ಲೆಲ್ಲ ಜನ, ಯಾಕಂದರೆ ಜಾತ್ರೆ ಸಮಯದಲ್ಲಿ ಲಕ್ಷಾಂತರ ಜನ ಭಾಗವಹಿಸ್ತಾರೆ ಇಲ್ಲಿಗೆ. ಅದರಿಂದ ಮೂರು ಮೂರು ಸರ್ತಿ ಸಾಲಿದೆ. ಇದು ತುಂಬ ರಶ್ ಇರುತ್ತೆ. ಈಗೇನಂದರೆ ಫ್ರೀ ಇರೋದ್ರಿಂದ ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ಮಾಡಬಾರ್ದ? ಆಯಿತು ಸ್ನೇಹಿತರೆ, ಈಗ Mahadeshwara ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದೆ. ಆಮೇಲೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡದೇ ಇರೋ ಕಾರಣ ಮಾಡೋಂಗಿಲ್ಲ, ಅದರಿಂದ ವಿಡಿಯೋ ಮಾಡಿಲ್ಲ. ದೇವಸ್ಥಾನದ ಹೊರಗಡೆ ಈಗ ಬಂದಿದ್ದೀನಿ. ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದ ಮೊದಲನೆಯ ಏನು ನಮ್ಮ ಟೂರಿನ ಮೊದಲನೇ ಕ್ಷೇತ್ರ ಇದು. ಅಂದರೆ ಫಸ್ಟು ಭೇಟಿ ಕೊಡುವಂಥದ್ದು ಕೊಟ್ಟಿರೋದು ಇಲ್ಲಿಗೇನೆ Mahadeshwara ಬೆಟ್ಟ. ಇನ್ನು ನೆಕ್ಸ್ಟು ಎಲ್ಲೆಲ್ಲಿ ಹೋಗ್ತೀವಿ ಏನು ಅನ್ನೋದನ್ನು ಸಂಪೂರ್ಣ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೈಟು ಜರ್ನಿ, ಬಸ್ ಜರ್ನಿ ತಮಿಳ್ನಾಡು ಹೊರಡುವ. ಈಗ ಇಲ್ಲಿಂದಲೇ ಮಹದೇಶ್ವರನ ಬೆಟ್ಟದಿಂದ ತಮಿಳ್ನಾಡು ಹೊರಡುತ್ತೆ ಬಸ್ಸು. ಸ್ನೇಹಿತರೆ, ಈಗ ಮಹದೇಶ್ವರನ ಬೆಟ್ಟ ಬಿಟ್ಟು ಮುಂದಿನ ಪಯಣವನ್ನು ಬೆಳೆಸ್ತಾ ಇದ್ದೀವಿ. ಸ್ನೇಹಿತರೆ, ಮುಂದೆ ನಾವು ಎಲ್ಲೆಲ್ಲಿ ಹೋಗ್ತೀವಿ ಏನು ಅನ್ನೋ ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.